ಆಗಸ್ಟ್ ತಿಂಗಳಿನಲ್ಲಿ ಸಾಲು ಸಾಲು ಹಬ್ಬಗಳು ಬಂದಿವೆ. ವರಮಹಾಲಕ್ಷ್ಮಿ, ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಚೌತಿಯ ಸಂಭ್ರಮ ಜೋರಾಗಿದೆ. ಹಬ್ಬಗಳು ಬಂದ್ರೆ ಸಾಲು ಸಾಲು ರಜೆಗಳು ಖುಷಿಯನ್ನ ಜಾಸ್ತಿ ಮಾಡುತ್ತೆ. ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆ ಇದೆ. ದೇಶಾದ್ಯಂತ ಆಗಸ್ಟ್ ಹದಿನೈದರಂದು ಸರ್ಕಾರಿ ರಜೆ ಇದೆ. ಆಗಸ್ಟ್ ಹದಿನಾರರಂದು ಕೃಷ್ಣ ಜನ್ಮಾಷ್ಟಮಿ ಇದೆ. ಈ ಹಬ್ಬಕ್ಕೆ ಸರ್ಕಾರಿ ರಜೆ ಇಲ್ಲ, ಆದ್ರೆ ಪರಿಮಿತ ರಜೆ ಪಟ್ಟಿಯಲ್ಲಿ ಅವಕಾಶ ಇದೆ. ಈ ಬಾರಿ ಸ್ವಾತಂತ್ರ್ಯ ದಿನಾಚರಣೆ ಶುಕ್ರವಾರ ಬಂದಿದ್ದು, ಮರುದಿನ ಆಗಸ್ಟ್ ಹದಿನಾರು ಶನಿವಾರ ಕೃಷ್ಣ ಜನ್ಮಾಷ್ಟಮಿ ಬಂದಿದೆ. ಈ ದಿನ ರಜೆ ಸಿಕ್ಕರೆ ಸತತ ಮೂರು ದಿನ ರಜೆ ಸಿಕ್ಕಂತಾಗಲಿದೆ. ಸದ್ಯ ಕೃಷ್ಣ ಜನ್ಮಾಷ್ಟಮಿಗೆ ಸರ್ಕಾರಿ ರಜೆ ಇದೆಯೋ ಇಲ್ವೋ ಎಂಬ ಹುಡುಕಾಟದಲ್ಲಿ ಎಲ್ಲರೂ ಮುಂದಾಗಿದ್ದಾರೆ. ರಾಜ್ಯದಲ್ಲಿ ಸರ್ಕಾರವು ಕೃಷ್ಣ ಜನ್ಮಾಷ್ಟಮಿಗೆ ಇಲ್ಲಿಯವರೆಗೂ ಸರ್ಕಾರಿ ರಜೆಯನ್ನ ಘೋಷಣೆ ಮಾಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದನೆಯ ಸಾಲಿನ ಸಾರ್ವತ್ರಿಕ ರಜೆ ಪಟ್ಟಿಯಲ್ಲಿ ಆಗಸ್ಟ್ನಲ್ಲಿ ಎರಡು ದಿನಗಳು ಮಾತ್ರ ರಜೆ ಇದೆ. ಒಂದು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ, ಇನ್ನೊಂದು ಆಗಸ್ಟ್ ಇಪ್ಪತ್ತೇಳು ಗಣೇಶ ಚತುರ್ಥಿ. ಹೀಗಾಗಿ ಆಗಸ್ಟ್ ಹದಿನಾರಕ್ಕೆ ಎಂದಿನಂತೆ ಸರ್ಕಾರಿ ಕಚೇರಿಗಳು ಕಾರ್ಯವನ್ನ ನಿರ್ವಹಿಸಲಿವೆ. ಸಾರ್ವತ್ರಿಕ ರಜೆ ಕುರಿತು ಸರ್ಕಾರ ಹೊರಡಿಸಿರುವ ಆದೇಶದಂತೆ ಕೃಷ್ಣ ಜನ್ಮಾಷ್ಟಮಿ ಪರಿಮಿತ ರಜೆ ಪಟ್ಟಿಯಲ್ಲಿದೆ. ಆದರೆ ಈ ರಜೆಗೆ ಅಧಿಕಾರಿಗಳ ಪೂರ್ವಾನುಮತಿ ಅವಶ್ಯಕತೆ ಇದೆ. ಒಟ್ಟು ಇಪ್ಪತ್ತು ಪರಿಮಿತ ರಜೆಗಳನ್ನ ನೀಡಿದ್ದು, ಅವುಗಳಲ್ಲಿ ಸರ್ಕಾರಿ ನೌಕರರು ಎರಡು ದಿನ ಮಾತ್ರ ಬಳಸಿಕೊಂಡು ರಜೆ ನೀಡೋಕೆ ಅವಕಾಶವನ್ನ ನೀಡಲಾಗಿದೆ. ಕಚೇರಿ, ನಿಗಮ, ಇಲಾಖೆಯ ಮುಖ್ಯಸ್ಥರು ಈ ಬಗ್ಗೆ ತೀರ್ಮಾನ ಮಾಡಲಿದ್ದಾರೆ. ಸರ್ಕಾರಿ ರಜೆ ಇಲ್ಲದ ಕಾರಣ ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ರಜೆ ಇರೋದಿಲ್ಲ. ಇನ್ನು ಖಾಸಗಿ ಶಾಲೆಗಳು ಸ್ವಯಂ ನಿರ್ಧಾರ ತೆಗೆದುಕೊಂಡು ಶಾಲೆಗೆ ಸಾಂದರ್ಭಿಕ ರಜೆ ನೀಡಬಹುದು. ಬೆಂಗಳೂರಿನ ಕೆಲ ಖಾಸಗಿ ಶಾಲೆಗಳು ಕೃಷ್ಣ ಜನ್ಮಾಷ್ಟಮಿಗೆ ರಜೆ ಘೋಷಣೆ ಮಾಡಿವೆ. ಇನ್ನು ಕೆಲ ಶಾಲೆಗಳಲ್ಲಿ ಮಕ್ಕಳ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ ಹದಿನಾರಕ್ಕೆ ಮೂರನೇ ಶನಿವಾರವಾಗಿದ್ದು ಬ್ಯಾಂಕ್ಗಳು ಎಂದಿನಂತೆ ಕಾರ್ಯವನ್ನ ನಿರ್ವಹಿಸಲಿವೆ. IT BT, ಖಾಸಗಿ ಕಂಪನಿಗಳು ಶುಕ್ರವಾರ ಸ್ವಾತಂತ್ರ್ಯ ದಿನಕ್ಕೆ ರಜೆ ಇದೆ. ಆ ಬಳಿಕ ಪ್ರತಿ ವಾರದಂತೆ ಶನಿವಾರ, ಭಾನುವಾರ ರಜೆ ಇರಲಿದ್ದು ಸತತ ಮೂರು ದಿನ ಉದ್ಯೋಗಿಗಳಿಗೆ ರಜೆ ಸಿಕ್ಕಂತಾಗಲಿದೆ. ಆಗಸ್ಟ್ ಹದಿನಾರು ಶನಿವಾರ ಆಗಿರೋದ್ರಿಂದ ಆ ದಿನ ಷೇರುಕಟ್ಟೆ ಅಂದ್ರೆ ಷೇರು ಮಾರುಕಟ್ಟೆ ರಜೆ ಇರಲಿದೆ. ಆಗಸ್ಟ್ ಇಪ್ಪತ್ತೇಳರಂದು ಗಣೇಶನ ಹಬ್ಬ ಇದ್ದು ಅಂದು ಕೂಡ ಸರ್ಕಾರಿ ರಜೆ ಸಿಗಲಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.